ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಸುಪ್ರೀಂನಲ್ಲಿ ಬೈರತಿ ಬಸವರಾಜ್ ಜಾಮೀನು ಅರ್ಜಿ ವಜಾ. ಶರಣಾಗತಿಯೊಂದೇ ಬಿಜೆಪಿ ಶಾಸಕನಿಗೆ ದಾರಿ. ಬೆಂಗಳೂರಿನ ಸಿಐಡಿ ಕಚೇರಿ ಬಳಿ ಬಿಗಿ ಭದ್ರತೆ. ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಸಂಬಂಧ ಸಭೆ. ಮೀಟಿಂಗ್ನಲ್ಲಿ ಪಂದ್ಯ ನಡೆಸಲು ಎಲ್ಲರ ಸಹಮತ. ಸಂಜೆಯ ಕ್ಯಾಬಿನೆಟ್ ಸಭೆಯಲ್ಲಿ ಅಂತಿಮ ನಿರ್ಧಾರ. ದೆಹಲಿಯಲ್ಲಿ 3 ದಿನದ ಯತ್ನ ವಿಫಲಗೊಳ್ಳು. ರಾಹುಲ್ ಭೇಟಿ ಬಳಿಕ ಸಪ್ಪೆ ಮೊರೆ ಹಾಕಿದ ಡಿಕೆ. ಎಲ್ಲದಕ್ಕೂ ಕಾಲವೇ ಉತ್ತರವೆಂದ ಬಂಡೆ. ವೈಯಕ್ತಿಕ ಕೆಲಸದ ಮೇಲೆ ಡಿಕೆ ದೆಹಲಿ ಭೇಟಿ. ಸಿಎಂ ಬದಲಾವಣೆ ಹೈಕಮಾಂಡ್ ತೀರ್ಮಾನ. ಕೊಪ್ಪಳದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆ. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ಕುರ್ಚಿಗಾಗಿ ಸಿದ್ದು ಡಿಕೆ ಮಧ್ಯೆ ಯುದ್ಧ ನಡೀತಾ ಇದೆ. ಶಾಸಕರ ಫಾರಿನ್ ಟ್ರಿಪ್ಗೆ ಆರ್ ಅಶೋಕ್ ಆಕ್ರೋಶ.